गणनायकाय गणदताय गणाध्यक्षा धीमि गुण शरीराय गुणमंडिताय गुणेशानाय धीमहि गुणातीताय गुणाधीशा गुण प्रविष्टा धीमह कदंताय वक्रतुंडा गौरीतनय धीमह गजेशय भालचंद्राय श्रीगणेशा धीमह माय गुहप्रवराय गुरवे गुणगुरवे गुरुधर्म गुरुधर्मसदाराध्याय गुरुपुत्र परित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्पाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रवेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि गीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे धेयचरिताय गायकवराय गन्धर्वप्रियकृते गायकाधीन विग्रहाय गङ्गाजलप्रणयवदे പ്രണയായ ഗൗരി പ്രവണായ ഗൗരഭായീമി ഗോ സഹസ്രായ ഗോർധനായ ഗോായീമി ഗുണാതീതായ ഗോ ഗംഗിയുടെ മധക്ക നായക യുവ സംഘത്തിന്റെ വർഷനത്തെ വർഷവ സിട്ടായക യുവ സംഘ ಇವತ್ತು ಗಜಾನನ ಪ್ರತಿಷ್ಠಾಪನೆ ಮಾಡಲಾಗಿದೆ ಈ ಒಂದು ಗಜಾನನ ಮುಂಬರುವ ಡಿಸೆಂಬರ್ನಲ್ಲಿ ನಡೆಯುವಂಥ ಗ್ರಾಮದೇವತೆ ದುರ್ಗಾದೇವಿ ಜಾತ್ರೆ ಇರುವುದರಿಂದ ಇವತ್ತು ದುರ್ಗಾದೇವಿಯ ಗಣೇಶನ ಮೂರ್ತಿಯನ್ನು ಮಾಡಿ ಆ ಒಂದು ಗಣೇಶ ಸುಖ ಸಂಪತ್ತು ಸಮೃದ್ಧಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಮುಂದಿನ ಜಾತ್ರೆಗೆ ಎಲ್ಲರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತೆ ರಾಜವೀರ ಮಧುಕರಿ ನಾಯಕ ಗಂಗಾವತಿ ಯುವಕ ಸಂಘದಿಂದ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ಗಣೇಶ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಕಾರ್ಯವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ ಅದೇ ರೀತಿಯಾಗಿ ಈ ವರ್ಷ ಮಹಿಷಾಸುರ ಮರ್ದನೆಯ ಒಂದು ಸ್ವರೂಪದಲ್ಲಿ ಶ್ರೀ ದುರ್ಗಾದೇವಿಯ ಜಾತ್ರೆಯ ನೆನಪಿನಕ್ಕೋಸ್ಕರ ಈ ವರ್ಷ ನೀಡತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದರ ಹನ್ನೆರಡನೇ ದುರ್ಗಾ ದುರ್ಗಾದೇವಿ ಜಾತ್ರೆ ನಿಮಿತ್ತ ಇವತ್ತು ದುರ್ಗಾ ಪರಮೇಶ್ವರಿಯ ರೂಪದಲ್ಲಿ ಶ್ರೀ ಗಣೇಶ ಮೂರ್ತಿಯನ್ನು ನಾವು ಯುವಕ ವತಿಯಿಂದ ಸ್ಥಾಪನೆ ಮಾಡಿದ್ದೇವೆ ಈಗ ತಾನೇ ಸ್ಥಾಪನೆಗೊಂಡಿರತಕ್ಕಂಥ ಗಣೇಶ ಹನ್ನೊಂದನೇ ತಾರೀಕಿಗೆ ವಿಸರ್ಜನೆ ಕಾರ್ಯ ಕಾರ್ಯಕ್ರಮ ಇರ್ತದೆ ಅವೆಲ್ಲ ಬಂಧು ಬಂಧುಗಳು ಗಂಗಾವತಿ ನಗರದ ಸಮಗ್ರ ಜನತೆ ದುರ್ಗಾ ಪರಮೇಶ್ವರಿ ಗಣೇಶನ ಒಂದು ಆಶೀರ್ವಾದವನ್ನು ತಾವು ಪಡೆದುಕೊಂಡು ಒಳ್ಳೆ ನಿಮ್ಮ ನಾಡಿಗೆ ಒಳ್ಳೆ ಸುಖ ಸಮೃದ್ಧಿ ಮಳೆ ಬೆಳೆ ಕೊಡಲಿ ಅಂತಂದ್ರೆ ಆ ಗಣೇಶ